ಎಲ್ಲರಿಗೂ ನಮಸ್ಕಾರ. ನಾನು ಕಲಾಶ್ರೀ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಂದು ನವರಾತ್ರಿಯ ನಾಲ್ಕನೇ ದಿನ. ದುರ್ಗಾ ಮಾತೆಯನ್ನ ಕೂಷ್ಮಾಂಡ ದೇವಿ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಕೂಷ್ಮಾಂಡ ದೇವಿಯು ಅಷ್ಟಭುಜಗಳನ್ನ ಹೊಂದಿರುತ್ತಾಳೆ. ಕು ಎಂದರೆ ಸ್ವಲ್ಪ, ಉಷ್ಣ ಎಂದರೆ ಶಕ್ತಿ, ಹಂಡ ಎಂದರೆ ಮೊಟ್ಟೆ ಎಂಬ ಅರ್ಥ ಇದೆ. ಕೈಯಲ್ಲಿ ಕಮಲ, ಚಕ್ರ, ಬಿಲ್ಲುಬಾಣ, ಕಮಂಡಲ ಹಾಗೂ ಗದೆ, ಅಕ್ಷಮಾಲ ಅಂದರೆ ಜಪಮಾಲೆ, ಪವಿತ್ರ ಅಮೃತ ಕಲಶಗಳನ್ನು ಹಿಡಿದು ಬರುವ ತಾಯಿಯೇ ಕೂಷ್ಮಾಂಡ ದೇವಿ. ಪಾರ್ವತಿ ದೇವಿಯು ಸಿದ್ಧಿದಾತ್ರಿ ರೂಪ ಪಡೆದ ನಂತರ ಸೂರ್ಯನ ಮಧ್ಯಭಾಗದಲ್ಲಿ ನೆಲೆಸುತ್ತಾಳೆ. ಆಗ ಸೂರ್ಯನು ಇಡೀ ಬ್ರಹ್ಮಾಂಡಕ್ಕೆ ತನ್ನ ಶಕ್ತಿಯನ್ನು ವಿಸ್ತರಿಸುತ್ತಾನೆ. ಆಗಿನಿಂದಲೂ ದೇವಿಗೆ ಕೂಷ್ಮಾಂಡ ಎಂದು ಕರೆಯಲಾಗುತ್ತದೆ. ಕೂಷ್ಮಾಂಡ ದೇವಿಯನ್ನ ಸುವಾಸನೆಯುಕ್ತ ಮಲ್ಲಿಗೆ ಹೂಗಳಿಂದ ಪೂಜಿಸಬೇಕು ಎಂದು ಹೇಳಲಾಗುತ್ತದೆ. ಈ ಹೂವು ವಾತ್ಸಲ್ಯ ಮತ್ತು ಗೌರವದ ಸಂಕೇತವಾಗಿದೆ. ಇನ್ನು ಕೂಷ್ಮಾಂಡ ದೇವಿಗೆ ಕೆಂಪು ಬಣ್ಣದ ಹೂವು ಶ್ರೇಷ್ಠ ಎನ್ನಲಾಗಿದೆ. ಹಾಗೆಯೇ ಗುಲಾಬಿ ಬಣ್ಣವೂ ಕೂಡ ಅತ್ಯಂತ ಶ್ರೇಯಸ್ಕರ. ಕೂಷ್ಮಾಂಡ ದೇವಿಯು ತನ್ನ ನಗುವಿನ ಸ್ವಲ್ಪ ಮಿನುಗುವ ಮೂಲಕ ಸೃಷ್ಟಿಸಿದಳು ಎಂದು ಹೇಳಲಾಗಿದೆ. ಅವಳು ಕೂಷ್ಮಾಂಡ ಎಂದು ಕರೆಯಲ್ಪಡುವ ಬಿಳಿ ಕುಂಬಳಕಾಯಿಯ ಬಲಿಯನ್ನು ಸಹ ಇಷ್ಟಪಡುತ್ತಾಳೆ. ಕೂಷ್ಮಾಂಡ ದೇವಿಯು ಸಿಂಹದ ಸವಾರಿ ಮಾಡುತ್ತಾಳೆ. ನಾವು ಕೂಷ್ಮಾಂಡ ದೇವಿಯ ಮೂಲವನ್ನು ತಿಳಿಯೋಣವೇ? ಬ್ರಹ್ಮಾಂಡವು ಕತ್ತಲೆಯಿಂದ ತುಂಬಿದ್ದ ಶೂನ್ಯಕ್ಕಿಂತ ಹೆಚ್ಚಿಲ್ಲದ ಸಮಯ. ಅಲ್ಲಿಯೂ ಪ್ರಪಂಚದ ಯಾವುದೇ ಸೂಚನೆಗಳು ಇರಲಿಲ್ಲ. ಆದರೆ ನಂತರ ಯಾವಾಗಲೂ ಅಸ್ತಿತ್ವದಲ್ಲಿರುವ ದೈವಿಕ ಬೆಳಕಿನ ಕಿರಣವು ಎಲ್ಲೆಡೆ ಹರಡಿತು. ಶೂನ್ಯದ ಪ್ರತಿಯೊಂದು ಮೂಲೆಯನ್ನು ಬೆಳಗಿಸಿತು. ಈ ಬೆಳಕಿನ ಸಮುದ್ರವು ನಿರಾಕಾರವಾಗಿತ್ತು. ಇದ್ದಕ್ಕಿದ್ದಂತೆ ಅದೊಂದು ನಿರ್ದಿಷ್ಟ ಗಾತ್ರವನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿತು ಮತ್ತು ಅಂತಿಮವಾಗಿ ದೈವಿಕ ಮಹಿಳೆಯಂತೆ ಕಾಣಿಸಿತು. ಅವಳು ಕೂಷ್ಮಾಂಡ ದೇವಿಯೇ ಹೊರತು ಬೇರೆ ಯಾರೂ ಅಲ್ಲ. ಕೂಷ್ಮಾಂಡ ದೇವಿಯ ಮೌನ ಮುಗುಳ್ನಗೆಯಿಂದ ಬ್ರಹ್ಮಾಂಡದ ಜನನ ಸಂಭವಿಸಿತು. ಅವಳ ನಗುವು ಕತ್ತಲೆಯನ್ನು ಸಂಪೂರ್ಣ ದೂರ ಮಾಡಿ ಕಳುಹಿಸಿತು ಮತ್ತು ಹೀಗೆ ಬ್ರಹ್ಮಾಂಡದ ಹೊಸ ಸೃಷ್ಟಿಯನ್ನು ರೂಪಿಸಿತು. ತನ್ನ ಮೂಕ ನಗುವಿನೊಂದಿಗೆ ಇಡೀ ವಿಶ್ವಕ್ಕೆ ಬೆಳಕು ಮತ್ತು ಜೀವನವನ್ನು ನೀಡಿದಳು. ಭೂಮಿ, ಗ್ರಹಗಳು, ಸೂರ್ಯ, ನಕ್ಷತ್ರ, ಗ್ಯಾಲಕ್ಸಿಗಳನ್ನು ಅಸ್ತಿತ್ವಕ್ಕೆ ತರಲಾಯಿತು. ಆದರೆ ಜೀವನವನ್ನು ಉಳಿಸಿಕೊಳ್ಳಲು ಜಗತ್ತಿಗೆ ಸೂರ್ಯದೇವನ ಅಗತ್ಯವಿದೆ. ಆದ್ದರಿಂದ ದೇವಿಯು ಸೂರ್ಯನ ನಡುವೆ ತನ್ನನ್ನು ಕೇಂದ್ರೀಕರಿಸಿದಳು ಮತ್ತು ಅವಳು ಜೀವನಕ್ಕೆ ಅಗತ್ಯವಾದ ಶಕ್ತಿ ಮತ್ತು ಬೆಳಕಿನ ಕಾರಣವಾದಳು. ಸೂರ್ಯನು ಜಗತ್ತಿಗೆ ಜೀವವನ್ನು ನೀಡುತ್ತಾನೆ ಮತ್ತು ಕೂಷ್ಮಾಂಡ ದೇವಿಯು ಸ್ವತಃ ಸೂರ್ಯನ ಶಕ್ತಿಯಾಗಿದ್ದಾಳೆ ಮತ್ತು ಅವಳು ಸೂರ್ಯದೇವನ ಮಧ್ಯಭಾಗದಲ್ಲಿ ವಾಸಿಸುವಾಗ ಎಲ್ಲಾ ಶಕ್ತಿಯ ಮೂಲವಾಗಿದೆ. ಇದು ಬ್ರಹ್ಮಾಂಡದಲ್ಲಿ ಸಮತೋಲನವನ್ನು ಸೃಷ್ಟಿಸುವುದು. ಹಾಗೆಯೇ ಕೂಷ್ಮಾಂಡ ದೇವಿಯು ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿಸುತ್ತಾಳೆ.
ಮೊದಲನೆಯದಾಗಿ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯರನ್ನ ಸೃಷ್ಟಿಸುತ್ತಾಳೆ. ಅವರ ಮೂಲಕ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಸೃಷ್ಟಿಸುತ್ತಾಳೆ. ನಂತರ ಅವರಿಗೆ ಪತ್ನಿಯರನ್ನಾಗಿ ಲಕ್ಷ್ಮಿ, ಸರಸ್ವತಿ, ಪಾರ್ವತಿಯರನ್ನ ಸೃಷ್ಟಿಸುತ್ತಾಳೆ. ಇಂದು ಕೂಷ್ಮಾಂಡ ದೇವಿಗೆ ಯಾವ ನೈವೇದ್ಯ ಅರ್ಪಿಸಬೇಕು? ಇಂದು ಕೂಷ್ಮಾಂಡ ದೇವಿಗೆ ಇಷ್ಟವಾದ ನೈವೇದ್ಯ ಯಾವುದು ಎಂದು ತಿಳಿಯೋಣ ಬನ್ನಿ. ಕೂಷ್ಮಾಂಡ ದೇವಿಗೆ ಮಾಲ್ಪುವ ಎನ್ನುವ ಸಿಹಿ ತಿಂಡಿ ತುಂಬಾ ಇಷ್ಟ. ಹಾಗೆಯೇ ಬೂಂದಿ ಲಾಡು ಮತ್ತು ರವಾ ಸಜ್ಜಿಗೆ, ರವಾ ಕೇಸರಿ ಬಾತು, ಹಾಗೆಯೇ ಚಿತ್ರಾನ್ನ ಕೂಡ ಇಷ್ಟವಾಗುತ್ತದೆ. ಹಾಗೆಯೇ ಈ ಮಂತ್ರವನ್ನು ದೇವಿಗೆ ಪೂಜೆ ಮಾಡುವಾಗ, ದೀಪಾರಾಧನೆಯನ್ನು ಮಾಡುವಾಗ ಉತ್ತಮ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತವೆ. ಈ ಮಂತ್ರ ಈ ವಿಧವಾಗಿದೆ: ಓಂ ರೀಂ ಶ್ರೀಂ ಕೂಷ್ಮಾಂಡ ದುರ್ಗಾಯೇ ನಮಃ ಎಂದು ಸಾಧ್ಯವಾದಷ್ಟು ಬಾರಿ ಅಥವಾ 108 ಬಾರಿ ಹೇಳಿಕೊಂಡು ದುರ್ಗಾ ಮಾತೆಯ ಪೂಜೆಯನ್ನು ನೀವು ಮಾಡಿಕೊಳ್ಳಬಹುದು. ಭೂಮಿಯ ಮೇಲಿರುವಂತಹ ಸಕಲ ಜೀವರಾಶಿಗಳಿಗೂ ಶಕ್ತಿಯನ್ನು ನೀಡುವಂತಹ ತಾಯಿ ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವಿಯು ನಿಮ್ಮ ಸರ್ವ ರೋಗಗಳನ್ನು ನಿವಾರಣೆ ಮಾಡಿ ಆಯಸ್ಸು, ಬಲ, ಉತ್ತಮ ದೇಹವನ್ನು ಈ ದೇವಿಯು ನೀಡುತ್ತಾಳೆ. ಜೀವನದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಶಕ್ತಿಯನ್ನು ಕೂಡ ಈ ದೇವಿ ನೀಡುತ್ತಾಳೆ. ನೋಡಿದ್ರಲ್ಲ, ನವರಾತ್ರಿಯ ನಾಲ್ಕನೆಯ ದಿನ ದುರ್ಗಾ ಮಾತೆಯ ಪೂಜೆ ಹೇಗಿರಬೇಕು ಅಂತ ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಈ ನನ್ನ ಮಾಹಿತಿ ಇಷ್ಟವಾದರೆ ತಪ್ಪದೆ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು.